ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಎರಡು ಸಹಸ್ರಬುದ್ಧಿ ಮತ್ತು ಶತಬುದ್ಧಿ ಅಂತ ಹೇಳಿ ಎರಡು ಮೀನುಗಳು ಮತ್ತು ಏಕಬುದ್ಧಿ ಎನ್ನುವಂಥ ಒಂದು ಕಪ್ಪೆ ಒಂದು ಸರೋವರದಲ್ಲಿ ಬಹಳ ಅನ್ಯೋನ್ಯವಾಗಿ ಒಂದೇ ಮನೆಯ ಸದಸ್ಯರಂತೆ ಸೌಹಾರ್ದಯುತವಾಗಿ ಜೀವನ ಮಾಡ್ತಾ ಇದ್ವಿ. ಹೀಗೆ ಕಾಲ ನಡೀತಾ ಇತ್ತು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ದಿನ ದಡದಲ್ಲಿ ಮೀನುಗಾರರು ಬಂದು, ನಾಳೆ ಬಂದು ನಾವು ಬಲೆ ಬೀಸಿ ಮೀನುಗಳನ್ನು ಇಲ್ಲಿಂದ ಹಿಡಿಯೋಣ ಅಂತ ಹೇಳಿಬಿಟ್ಟು ಅವರು ಮಾತಾಡಿಕೊಳ್ಳೋದನ್ನು ಸಹಸ್ರಬುದ್ಧಿ, ಶತಬುದ್ಧಿ ಮತ್ತು ಈ ಏಕಬುದ್ಧಿ ಎನ್ನುವಂತಹ ಕಪ್ಪೆ ಈ ಮೂರೂ ಕೇಳಿಕೊಂಡು, ಸಹಸ್ರಬುದ್ಧಿ ಏನು ಹೇಳುತ್ತೆ, ಬರ್ತಾರೆ ಅಂತ ಗ್ಯಾರಂಟಿ ಏನಿಲ್ವಲ್ಲ, ಸುಮ್ಮನೆ ನಾವು ಭಯಪಟ್ಟು ಹಲವಾರು ವರ್ಷಗಳಿಂದ ಇರುವಂತಹ ಈ ಸರೋವರವನ್ನು ಬಿಟ್ಟು ಹೋಗೋದು ಸರಿಯಲ್ಲ, ಇಲ್ಲೇ ಇರೋಣ, ನಿಮ್ಮೆಲ್ಲರ ರಕ್ಷಣೆಯ ಜವಾಬ್ದಾರಿ ನನ್ನದು ಅಂತ ಹೇಳಿ ಸಹಸ್ರಬುದ್ಧಿ ಅನ್ನುವಂಥ ಮೀನು ಹೇಳುತ್ತೆ. ಈ ಶತಬುದ್ಧಿ ಅನ್ನುವಂಥ ಮೀನು ಕೂಡ ಅದನ್ನೇ ಹೇಳುತ್ತೆ. ಹೌದು, ನಾವು ಅನೇಕ ವರ್ಷಗಳಿಂದ ಇದ್ದೀವಿ, ನಮ್ಮಲ್ಲಿ ಒಳ್ಳೆಯ ಬುದ್ಧಿಶಕ್ತಿ ಇದೆ, ನಾವು ಅವರನ್ನು ಯಾಮಾರಿಸಬಹುದು, ಏನು ತೊಂದರೆ ಇಲ್ಲ ಅಂತ ಹೇಳಿ ಶತಬುದ್ಧಿ ಕೂಡ ಹೇಳುತ್ತೆ. ಈ ಏಕಬುದ್ಧಿ ಅನ್ನುವಂತಹ ಕಪ್ಪೆ ಏನು ಮಾಡುತ್ತೆ, ಯೋಚನೆ ಮಾಡುತ್ತೆ, ನಾಳೆ ಅನ್ನುವಂಥದ್ದು ಅನಿಶ್ಚಿತ, ಇವರ ಮಾತು ಕಟ್ಟಿಕೊಂಡು ನಾಳೆ ಒಂದು ವೇಳೆ ಬಂದು ಬಲೆ ಬೀಸಿದ್ರೆ ನಾವು ಅದರ ಒಳಗಡೆ ಸಿಕ್ಕಾಕೊಂಡು ಹೋದರೆ ನಾನು ನನ್ನ ಕುಟುಂಬ ಎಲ್ಲವೂ ಕೂಡ ಸರ್ವನಾಶ ಆಗುತ್ತೆ, ಅದರಿಂದಾಗಿ ಇದಲ್ಲ, ನಾವು ಈ ಸರೋವರ ಬಿಟ್ಟು ಹೋಗೋದೇ ಸರಿ ಅಂತ ಹೇಳಿಬಿಟ್ಟು ಕಪ್ಪೆ, ಏಕಬುದ್ಧಿ ಅನ್ನುವಂಥ ಕಪ್ಪೆ ತನ್ನ ಕುಟುಂಬದ ಜೊತೆ ಆ ಸರೋವರವನ್ನು ಬಿಟ್ಟು ಬೇರೆ ಕಡೆಗೆ ಹೋಗುತ್ತೆ. ಮರುದಿವಸ ಮೀನುಗಾರರು ಬರ್ತಾರೆ, ಬಲೆಯನ್ನ ಬೀಸ್ತಾರೆ. ಸಹಸ್ರಬುದ್ಧಿ ಮತ್ತು ಶತಬುದ್ಧಿ ಎರಡೂ ಮೀನುಗಳು ಆ ಬಲೆಯೊಳಗೆ ಸಿಕ್ಕುತ್ತೆ. ನೋಡಿ, ಇಲ್ಲಿ ವಿಚಾರ ಏನು ಅಂತಂದ್ರೆ, ನಮ್ಮ ಎಷ್ಟೇ ಬುದ್ಧಿವಂತಿಕೆ ಇರ್ಬೋದು, ಅದು ನಮ್ಮನ್ನ ಯಾವಾಗಲೂ ಕಾಪಾಡೋದಿಲ್ಲ. ಆ ಬುದ್ಧಿವಂತಿಕೆ ಎನ್ನುವಂಥದ್ದು ವಿದ್ಯೆ ಆಗೋದಿಲ್ಲ, ಜೀವನ ವಿದ್ಯೆಯೇ ಬೇರೆ. ನೀವು ಎಷ್ಟೇ ವಿದ್ಯೆಯನ್ನ ಕಲ್ತಿರ್ಬೋದು, ಏನೇ ಮಾಡಿರ್ಬೋದು, ಆದರೆ ಜೀವನದಲ್ಲಿ ನಾವು ಯಾವ ರೀತಿಯಾಗಿ ನಾವು ಜೀವನವನ್ನು ಮಾಡಬೇಕು ಎನ್ನುವಂಥ ಒಂದು ಬುದ್ಧಿ ಇದೆ ನೋಡಿ, ಅದು ಒಂದೇ ಏಕಬುದ್ಧಿ, ಏನು ಜೀವನ ಮಾಡುವಂತಹ ಒಂದು ಬುದ್ಧಿ. ಆ ಬುದ್ಧಿಯನ್ನ ನಾವು ಬೆಳೆಸ್ಕೊಳ್ಬೇಕು. ನಮ್ಮಲ್ಲಿ ಅನೇಕ ಆದರ್ಶಗಳಿರುತ್ತೆ, ಮೌಲ್ಯಗಳಿರುತ್ತೆ. ಕೆಲವೊಬ್ಬರ ಮಧ್ಯೆ ನಮಗೆ ಅಭಿಪ್ರಾಯ ಭೇದಗಳು ಬರುತ್ತೆ. ಅದು ಏನು ಬಂದರೂ ಅವೆಲ್ಲವನ್ನೂ ಸಂಭಾಳಿಸಿಕೊಂಡು ನಾವು ಜೀವನ ಯಾತ್ರೆಯನ್ನು ಸುಗಮವಾಗಿ ಮಾಡಿಕೊಂಡು ಹೋಗೋದು ಹೇಗೆ ಅನ್ನುವಂಥದ್ದನ್ನು ಅರಿತುಕೊಳ್ಳೋದಿದೆ ನೋಡಿ, ಅದು ನಿಜವಾದ ಬುದ್ಧಿ ಅನ್ನುವಂಥದ್ದು ಈ ಕಥೆಯಿಂದ ನಮಗೆ ತಿಳಿತದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರು.